Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬಿ ಎಲ್ ಒ ಆ್ಯಪ್ನಲ್ಲಿ D S E demographic similar entries D S E across the assembly constituency ಮತದಾರರ ಮಾಹಿತಿಯನ್ನು ನಾವು ಪರಿಶೀಲನೆ ಮಾಡಿ ಚೆಕ್ ಲಿಸ್ಟನ್ನು ಹೇಗೆ ಸಬ್ಮಿಟ್ ಮಾಡುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಬಿ ಎಲ್ ಒ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಡಿ ಎಸ್ ಸಿ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು, ಫಸ್ಟ್ ಒನ್ ಇದೆಯಲ್ಲ, ಇದರಲ್ಲಿ ಯಾವ ಮತದಾರರು ಈ ರೀತಿ ಸಿಮಿಲರ್ ಎಂಟ್ರೀಸ್ ಇದೆ ಅಂತೇಳಿ ನೋಡ್ಕೊಳ್ಳೋದಷ್ಟೇ ಇದು ಫಸ್ಟ್ ಒನ್ನು. ಸೆಕೆಂಡ್ ಒನ್ ಇದೆಯಲ್ಲ, ಇದು ಚೆಕ್ ಲಿಸ್ಟ್ ಸಬ್ಮಿಷನ್ ಅಂತಿದೆಯಲ್ಲ, ಇದರಲ್ಲಿ D S C across the assembly constituency ಅಂದರೆ ವಿಧಾನಸಭಾ ಕ್ಷೇತ್ರದ ಹೊರಗೆ ಹಾಗೂ ನಮ್ಮ ಪಾರ್ಟಲ್ಲಿ ಯಾವ ಮತದಾರರ ಮಾಹಿತಿ ಸಿಮಿಲರ್ ಎಂಟ್ರಿ ಇದೆಯೋ ಅದನ್ನು ನಾವು ಚೆಕ್ ಲಿಸ್ಟನ್ನು ಸಬ್ಮಿಟ್ ಮಾಡಬೇಕಾಗ್ತದೆ. ನಾವಿಲ್ಲಿ ನೋಡ್ಬೋದು, ಎರಡು ಟ್ಯಾಬ್ ಇದೆ, ಪೆಂಡಿಂಗ್ ಅಂತ ಇದೆ, ಕಂಪ್ಲೀಟೆಡ್ ಅಂತೇಳಿದೆ. ನಾವೀಗ ಯಾವುದನ್ನು ಕೂಡ ಅಪ್ಡೇಟ್ ಮಾಡಿಲ್ಲ, ಹಾಗಾಗಿ ನೋ ಡೇಟಾ ಫೌಂಡ್ ಅಂತೇಳಿದೆ. ಪೆಂಡಿಂಗಲ್ಲಿ ನಾವು ನೋಡ್ಬೋದು, ನಮ್ಮ ಪಾರ್ಟಲ್ಲಿ ಇರ್ತಕ್ಕಂತಹ ಇಷ್ಟು ತುಂಬ ಇದೆ, ಕೆಲವೊಂದು ಪಾರ್ಟಲ್ಲಿ ಜಾಸ್ತಿ ಇರ್ಬೋದು. ಈ ಮತದಾರರನ್ನು ನಾವು ಪರಿಶೀಲನೆ ಮಾಡಿ ಚೆಕ್ ಲಿಸ್ಟನ್ನು ಸಬ್ಮಿಟ್ ಮಾಡಬೇಕಾಗ್ತದೆ. ಉದಾಹರಣೆಯಾಗಿ ಒಬ್ಬ ಮತದಾರರನ್ನು ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು, ಇಲ್ಲಿ ಈ ಮತದಾರರ ಎಂಟ್ರಿ ನಮ್ಮ ಪಾರ್ಟಲ್ಲಿದೆ, ಹಾಗೆಯೇ ಬೇರೆ ಪಾರ್ಟಲ್ಲಿ ಕೂಡ ಈ ಒಂದು ಮತದಾರರ ಮಾಹಿತಿ ಎಂಟ್ರಿ ಇದೆ ಅಂತೇಳಿ ತೋರಿಸಲಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಬ್ಲೂ ಕಲರ್ ಬ್ಯಾಕ್ಗ್ರೌಂಡನ್ನು ನೋಡ್ಬೋದು, ಅದು ನಮ್ಮ ಪಾರ್ಟಲ್ಲಿ ಇರ್ತಕ್ಕಂತಹ ಮತದಾರರ ಮಾಹಿತಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು. ಓಕೆ, ಇಲ್ಲಿ ರೆಸ್ಪಾನ್ಸ್ ಆಫ್ ಫಾರ್ಮ್ಯಾಟ್ ಎ ಅಂತೇಳಿ ತೋರಿಸಲಾಗ್ತದೆ, ಚೂಸ್ ಫೈಲ್ ಅಂತೇಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಶಾಖೆಯಿಂದ ಈಗಾಗಲೇ ಒಂದು format of confirmation letter from elector ಅಂತೇಳಿ ಒಂದು ಫಾರ್ಮ್ಯಾಟನ್ನು ನಿಮಗೆ ಕಳಿಸಲಾಗಿರ್ತದೆ. ಅದರಲ್ಲಿ ನೀವು ರಿಮಾರ್ಕ್ಸಲ್ಲಿ ಸ್ಪೀಕಿಂಗ್ ಆರ್ಡರ್ನ ಬರೀಬೇಕಾಗ್ತದೆ. ಆ ಮತದಾರರು ಒರಿಜಿನಲ್ಲ, ಆ ಅದೇ ಮತಗಟ್ಟೆಯಲ್ಲಿ ಉಳಿಸ್ಬೇಕಾ ಅಂತೇಳಿ ನೀವು ಅಲ್ಲಿ ಸ್ಪೀಕಿಂಗ್ ಆರ್ಡರ್ನ ಬರೆದು ನಿಮ್ಮ ಸೈನನ್ನು, ಬಿ ಎಲ್ ಒ ಸೈನನ್ನು ಹಾಕಬೇಕಾಗ್ತದೆ. ಆ ಡಾಕ್ಯುಮೆಂಟನ್ನು ನೀವು ಇಲ್ಲಿ ಕ್ಲಿಕ್ ಮಾಡಿ ಚೂಸ್ ಫೈಲ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕು. ಇಲ್ಲಿ ಕೂಡ ಮೂರು ಆಪ್ಷನ್ ಇದೆ, ಟೇಕ್ ಫೋಟೋ ಇದೆ, ಹಾಗೆಯೇ ಚೂಸ್ ಫ್ರಮ್ ಗ್ಯಾಲರಿ ಇದೆ, ಹಾಗೆಯೇ choose P D F from gallery ಅಂತಿದೆ. ಸಂಬಂಧಪಟ್ಟಂಥ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕು. ಹಾಗೆಯೇ ಈ ಮತದಾರರಿಗೆ ಸಂಬಂಧಪಟ್ಟಂತೆ ರಿಮಾರ್ಕ್ಸನ್ನು ಇಲ್ಲಿ ಟೈಪ್ ಮಾಡಬೇಕಾಗ್ತದೆ. Elector present and to be retained ಅಂದರೆ ಈ ಮತದಾರರು ಹಾಜರಿದ್ದಾರೆ, ಇವರನ್ನು ಇಲ್ಲೇ ಉಳಿಸ್ಕೊಳ್ಬೇಕು ಅಂತೇಳಿ ಟೈಪ್ ಮಾಡ್ಬೋದು, ಅಥವಾ ಶಾರ್ಟಾಗಿ ಒರಿಜಿನಲ್ ಅಂತೇಳಿ ಟೈಪ್ ಮಾಡಿದರೂ ಕೂಡ ಸಾಕಾಗ್ತದೆ. ಹಾಗೆಯೇ ಆ್ಯಕ್ಷನ್ ಅಂತಿದೆಯಲ್ಲ, ಇಲ್ಲಿ ಎರಡು ಆಪ್ಷನ್ ನೋಡ್ಬೋದು. ಒರಿಜಿನಲ್ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿ, ಈ ಮತದಾರರು ನೈಜ ಮತದಾರರಾಗಿರ್ತಾರೆ, ಅವರಿಗೆ ಈ ರೀತಿ ಒರಿಜಿನಲ್ ಅಂತೇಳಿ ಕ್ಲಿಕ್ ಮಾಡಿ. ಪುನಃ ಇಲ್ಲಿ ರಿಮಾರ್ಕ್ಸ್ ಇದೆ, ಇಲ್ಲೂ ಕೂಡ elector present and to be retained ಅಂತೇಳಿ ಟೈಪ್ ಮಾಡಿ ಸಬ್ಮಿಟ್ ಕೊಡಿ. ಹಾಗೆಯೇ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡುವಾಗ ಚೂಸ್ ಫೈಲ್ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಟೇಕ್ ಫೋಟೋ ಅಂತನ್ನು ಕ್ಲಿಕ್ ಮಾಡಿಕೊಂಡು ನೇರವಾಗಿ ನೀವು ಆ ಒಂದು ಫಾರ್ಮೆಟನ್ನು ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಹಾಗೆಯೇ ಈ ಒಂದು ಫಾರ್ಮೆಟ್ ಎರಡು ಪೇಜ್ ಇದ್ದಾಗ ನಾವು ಪಿ ಡಿ ಎಫ್ ಮಾಡಿ ಅಪ್ಡೇಟ್ ಮಾಡಬೇಕಾಗ್ತದೆ. ಒಂದು ಪೇಜ್ ಆದರೆ ಇದು ತಗೊಳ್ತದೆ. ಓಕೆ, ರೈಟ್ ಮಾರ್ಕನ್ನು ಕ್ಲಿಕ್ ಮಾಡಿ. ಓಕೆ, ಪುನಃ ರೈಟ್ ಮಾರ್ಕನ್ನು ಕ್ಲಿಕ್ ಮಾಡಿ.
ತಪ್ಪಾಗಿ ಸೆಲೆಕ್ಟ್ ಆಗಿದ್ದಲ್ಲಿ ಇಲ್ಲಿ ಡಿಲೀಟ್ ಆಪ್ಷನ್ ಕೂಡ ಇದೆ, ಅದನ್ನು ನೀವು ಡಿಲೀಟ್ ಮಾಡಿ ಹೊಸದಾಗಿ ನೀವು ಅಪ್ಡೇಟ್ ಮಾಡ್ಬೋದು. ಓಕೆ, ರಿಮಾರ್ಕ್ಸನ್ನು ಎಂಟ್ರಿ ಮಾಡಿ ಆನಂತರ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು D S E remark successfully submitted ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗ ನಮ್ಮ ಪಾರ್ಟಲ್ಲಿರ್ತಕ್ಕಂತಹ ಮತದಾರರನ್ನು ನಾವು ಚೆಕ್ ಮಾಡಿ ಸಬ್ಮಿಟ್ ಮಾಡಿದ್ದೇವೆ. ಹಾಗೆಯೇ ಇದೇ ರೀತಿ ಸಿಮಿಲರ್ ಎಂಟ್ರಿ ಇರ್ತಕ್ಕಂತಹ ಬೇರೆ ಪಾರ್ಟಲ್ಲಿರ್ತಕ್ಕಂತಹ ಆ ಮತದಾರರ ಮೇಲೂ ಕೂಡ ನಾವು ಕ್ಲಿಕ್ ಮಾಡ್ಕೋಬೇಕು. ಆನಂತರ ನಾವಿಲ್ಲಿ ನೋಡ್ಬೋದು, ಇಲ್ಲಿ ಯಾವುದೇ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ಓಕೆ, ಇಲ್ಲಿ ಓನ್ಲಿ ಆ್ಯಕ್ಷನ್ ಕಾಲಮಲ್ಲಿ ನೋ ಇನ್ಫಾರ್ಮೇಷನ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ರಿಮಾರ್ಕ್ಸಲ್ಲಿ ಕೂಡ ನೀವು ನೋ ಇನ್ಫಾರ್ಮೇಷನ್ ಅಂತೇಳಿ ಟೈಪ್ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು D S E remark successfully submitted ಅಂತೇಳಿ ಬರ್ತದೆ. ಈಗ ನಾವು ಒಬ್ಬ ಮತದಾರರನ್ನು ವೆರಿಫೈ ಮಾಡಿದ್ದೇವೆ. ನಾವು ಬ್ಯಾಕ್ ಬಂದು ಕಂಪ್ಲೀಟೆಡ್ ಅಂತಿದೆಯಲ್ಲ, ಆ ಟ್ಯಾಬಲ್ಲಿ ನೋಡ್ಬೋದು ಆ ಮತದಾರರ ಮಾಹಿತಿ ಇಲ್ಲಿ ಬಂದಿರ್ತದೆ. ಹಾಗೆಯೇ ಕೆಲವೊಬ್ಬ ಮತದಾರರಿಗೆ ಸಿಮಿಲರ್ ಎಂಟ್ರೀಸ್ ತುಂಬಾ ಜಾಸ್ತಿ ಇರ್ತದೆ. ನಾವಿಲ್ಲಿ ನೋಡ್ಬೋದು, ಇವರು ನಮ್ಮ ಒರಿಜಿನಲ್ ಮತದಾರರು, ಹಾಗೆಯೇ ಒಂಬತ್ತು ಸಿಮಿಲರ್ ಎಂಟ್ರೀಸ್ ಬಂದಿದೆ. ಅಂದರೆ ಬೇರೆ ಬೇರೆ ಪಾರ್ಟಲ್ಲಿ ಇದೇ ರೀತಿ ಮತದಾರರು ಇದ್ದಾರೆ ಅಂತೇಳಿ ತೋರಿಸಲಾಗ್ತದೆ. ಯಾವುದು ಒರಿಜಿನಲ್ ಇದೆಯೋ ಅಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಇದೇ ರೀತಿ ನೀವು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿ, ಹಾಗೆಯೇ ಒರಿಜಿನಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ರಿಮಾರ್ಕ್ಸನ್ನು ಟೈಪ್ ಮಾಡಿ ಸಬ್ಮಿಟ್ ಕೊಡಿ. ಹಾಗೆಯೇ ಉಳಿದಂತಹ ಎಲ್ಲ ಎಂಟ್ರೀಸ್ಗಳಿಗೂ ಕೂಡ ನೀವು ಓಪನ್ ಮಾಡಿಕೊಂಡು ಪ್ರತಿಯೊಂದನ್ನು ನೀವಿಲ್ಲಿ ನೋ ಇನ್ಫಾರ್ಮೇಷನ್ ಅಂತೇಳಿ ಕ್ಲಿಕ್ ಮಾಡಿ, ರಿಮಾರ್ಕ್ಸಲ್ಲೂ ಕೂಡ ನೋ ಇನ್ಫಾರ್ಮೇಷನ್ ಅಂತೇಳಿ ಟೈಪ್ ಮಾಡಿ ಎಲ್ಲವನ್ನೂ ಕೂಡ ನೀವು ಕ್ಲಿಯರ್ ಮಾಡಬೇಕು. ಹಾಗೆಯೇ ಕೆಲವೊಬ್ಬ ಮತದಾರರು ಇತ್ತೀಚೆಗೆ ಡೆತ್ ಆಗಿದ್ದಲ್ಲಿ ಅಥವಾ ಶಿಫ್ಟ್ ಆಗಿದ್ದಲ್ಲಿ ಆ ಮತದಾರರನ್ನು ನಾವು ಡಿ ಎಸ್ ಸಿಯನ್ನು ಹೇಗೆ ಸಬ್ಮಿಟ್ ಮಾಡುವುದು ಅಂತೇಳಿ ನೋಡೋದಾದರೆ, ಆ ಮತದಾರರ ಮಾಹಿತಿಯನ್ನು ಇಲ್ಲಿ ಕ್ಲಿಕ್ ಮಾಡ್ಕೊಳ್ತೀರಾ. ಓಕೆ, ಇಲ್ಲಿ ಎ ಎಸ್ ಡಿ ಅಂತ ಇದೆ, ಆಬ್ಸೆಂಟ್ ಶಿಫ್ಟ್ ಡೆತ್ ಅಂತಿದೆ, ಇಲ್ಲಿ ನಾವು ಕ್ಲಿಕ್ ಮಾಡ್ಕೋಬೇಕಾಗ್ತದೆ. ಹಾಗೆಯೇ ಪುನಃ ಇಲ್ಲಿ ನಾವು ನೋಡ್ಬೋದು ಸೆಲೆಕ್ಟ್ ರೀಸನ್ ಅಂತೇಳಿ ಬರ್ತದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಅವರು ಡೆತ್ ಆಗಿದ್ದಾರಾ ಅಥವಾ ಶಿಫ್ಟ್ ಆಗಿದ್ದಾರಾ ಅಂತೇಳಿ ಸಂಬಂಧಪಟ್ಟಂಥ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಸಂಬಂಧಪಟ್ಟಂತೆ ಅವರು ಡೆತ್ ಆಗಿದ್ದಾರೆ ಅಂತೇಳಿ ಇಲ್ಲಿ ಟೈಪ್ ಮಾಡಿ. ಹಾಗೆಯೇ ಫಾರ್ಮ್ ನಂಬರ್ ಸೆವೆನ್ ಕೂಡ ನೀವು ಸಬ್ಮಿಟ್ ಮಾಡಬೇಕಾಗ್ತದೆ. ಆ ಮಾಹಿತಿಯನ್ನು ಇಲ್ಲಿ ರಿಮಾರ್ಕ್ಸಲ್ಲಿ ಟೈಪ್ ಮಾಡಿ ಸಬ್ಮಿಟ್ ಕೊಡಿ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you.